ನಮಸ್ಕಾರ ಸ್ನೇಹಿತರೆ, My car my hobby YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಆಟನ ಮುಗಿಸಿ ಬಂದಿದ್ದೇನೆ. ಈಗ ನಾನು ಕಾರವಾರ ಟು ಧರ್ಮಸ್ಥಳ ಆ ರೋಡಲ್ಲಿ ಹೋಗ್ತಾ ಇದ್ದೇನೆ ಹೊನ್ನಾವರಕ್ಕೆ. ಬಿಸಿಲಿದೆ, ಅದಕ್ಕೆ ವಿಡಿಯೋ ಸರಿಯಾಗಿ ಬಂದಿಲ್ಲ. ಸ್ವಲ್ಪ ದೂರ ಹೋದರೆ ಕುಮಟಾ, ಕುಮಟಾದಿಂದ ಇನ್ನೂ ಸ್ವಲ್ಪ ದೂರ ಹೋದರೆ ಹೊನ್ನಾವರ, ಹೊನ್ನಾವರದಿಂದ ಗ್ಯಾರಸಪ್ಪ ರೋಡಲ್ಲಿ ಸ್ವಲ್ಪ ದೂರ ಹೋದರೆ ಕರ್ವ, ಕರ್ವಾಯಿಂದ ಹೊಸಾಡ್ ನಮ್ಮ ಮನೆ. ನೋಡಿ ಗೆಳೆಯರೇ, ರೋಡ್ ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಇದು ಗೆಳೆಯರೇ ಕಾರವಾರ ಟು ಧರ್ಮಸ್ಥಳ ರೋಡ್ ಎಷ್ಟು ಚೆನ್ನಾಗಿದೆ. ಈ ರೋಡ್ನಿಂದ ಹಿಂದೆ ಹೋದರೆ ಕಾರವಾರ, ಮುಂದೆ ಹೋದರೆ ಧರ್ಮಸ್ಥಳ. ನೋಡಿ ಗೆಳೆಯರೇ, ಡ್ರೈವಿಂಗ್ ಅಂದರೆ ಈ ಥರ ಇರುತ್ತೆ. ಡ್ರೈವಿಂಗ್ ಅಂದರೆ ಸಾಧಾರಣ ಮಾತಲ್ಲ. ನೋಡಿ, ಈ ಕಡೆ ಬಲ್ಕರ್ ಇತ್ತು, ಮುಂದೆ ಬ್ರಿಜ ಇತ್ತು, ಮಧ್ಯದಲ್ಲಿ ನಾನು ಸ್ವಲ್ಪದ್ರಲ್ಲಿ ನಾನು ತಪ್ಪಿದ್ದೇನೆಂತ ಹೇಳ್ಬೋದು. ಇಲ್ಲಾಂದ್ರೆ ಆಕ್ಸಿಡೆಂಟ್ ಆಗ್ತಿತ್ತು. ಅದರಲ್ಲಿ ಭಾಳ ಅಂದ್ರೆ ಭಾಳ ಪ್ರಾಕ್ಟೀಸ್ ಇರಬೇಕು. ಡ್ರೈವಿಂಗ್ ಅಂದರೆ ಮನೆಯಲ್ಲಿ ಕೂತು ಊಟ ಮಾಡೋದು, ಸುಮ್ಮನೆ ಕೂತುಕೊಳ್ಳೋದು ಆ ಥರ ಅಲ್ಲ. ಯಾವ ರೀತಿಯಲ್ಲಿ ಯಾವ ಗಾಡಿ ಬರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಯಾವ ರೋಡಲ್ಲಿ ಯಾವ ರೀತಿ ಇದೆ ಅಂತಲೂ ಹೇಳೋಕ್ಕಾಗೋದಿಲ್ಲ. ಅದೆಲ್ಲ ನಾವು ಹೂವಿನ ಥರ ದಾಟಿಸ್ಬೇಕು, ಅದೇ ಡ್ರೈವಿಂಗ್. ವಾಹನದಲ್ಲಿ ಕೂತಿಕೊಂಡಿರುವವರ ಅವರ ಹೃದಯ ಡ್ರೈವರ್ನ ಕೈಯಲ್ಲಿ ಇರುತ್ತೆ. ಅದಕ್ಕೆ ನಾವು ಸಾವಕಾಶಕ್ಕೆ ಓಡಿಸಬೇಕು. ಯಾರೋ ಹೇಳಿದ್ದಾರಂತ ಫಾಸ್ಟಾಗಿ ಹೊಡಿ, ಆ ಥರ ಹೊಡೆಯೋದು ತಪ್ಪು.
ಇದು ನೋಡಿ ಫ್ರೆಂಡ್ಸ್, ಕುಮಟಾ. ಮುಂದಿನ ಬಸ್ BS6 bus ನೋಡಿ, ಅಶೋಕ್ ಲೇಲ್ಯಾಂಡ್ ಅವ್ರದ್ದು. ಇಲ್ಲಿಂದ ಸ್ವಲ್ಪ ದೂರ ನಮ್ಮ ಮನೆ, ಅಲ್ಲೇ ಹೋಗಿ ಊಟ ಮಾಡ್ತೇನೆ. ಈಗ ಆಯಿತು 3 ಗಂಟೆ. ಇಲ್ಲ, ಇನ್ನೂ ಸ್ವಲ್ಪ ದೂರ ಇದೆ ಅಲ್ವಾ, ಮತ್ತು ಅವರೆಲ್ಲ ಬೈತಾರೆ, ಅದಕ್ಕೆ ಅಲ್ಲೇ ಹೋಗಿ ಊಟ ಮಾಡ್ತೇನೆ. ನಿಮ್ಮಪ್ಪ ಇದ್ದರೆ ಇಲ್ಲೇ ಊಟಕ್ಕೆ ಬರ್ತಿದ್ದರು, ನೀನು ಹೀಗ್ಯಾಕೆ ಅಂತ ಬೈತಾರೆ. ಇದೂ ನಿಮ್ಮ ಮನೆ ಅಂತ ಅನ್ನೋ ಬೈತಾರೆ. ಇಲ್ಲೆಲ್ಲ ನಮ್ಮಪ್ಪ ಇದ್ರೆ ಚೆನ್ನಾಗಿತ್ತು. ಯಾಕಂದರೆ ಎಷ್ಟು ಖುಷಿ ಪಡ್ತಿದ್ರು ಎಲ್ಲರೂ ಸೇರಿ. ನಮ್ಮ ಅಪ್ಪರನ್ನ ನಿಮ್ಮ ಮಗ ಏನು ಮಾಡ್ತಾನೆ ಅಂತ ನಂಬಿಸಿ ಬಿಟ್ರು.
ಆದರೆ ಈಗ ನಮ್ಮಪ್ಪ ಸತ್ತಾಗ ಯಾರೂ ಬಂದಿಲ್ಲ, ನಾನೇ ಬೆಂಕಿ ಹಚ್ಚೋದು.
ಅದಕ್ಕೆ ದೊಡ್ಡವರು ಹೇಳ್ತಾರೆ, ಸತ್ತಾಗ ಬೆಂಕಿ ಹಚ್ಚೋದು ಮಗ, ಆದರೆ ಬದುಕಿದ್ದಾಗ ಬೆಂಕಿ ಹಚ್ಚೋದು ಸಂಬಂಧಿಕರು. ಇದೇ ಆಟ ಏನೂ ಮಾಡಲಿಕ್ಕೆ ಬರುವುದಿಲ್ಲ, ಆದ್ರೇನು ದೊಡ್ಡವ್ರಿಗೆ ಗೊತ್ತಾಗಬೇಕಿತ್ತು. ಇದು ಟೈಮ್ ಕೊಟ್ಟಿದ್ದಾರೆ, ಟೈಮ್ನಲ್ಲಿ ನಾನು ಖುಷಿ ಕೊಡಬೇಕಂತ ಗೊತ್ತಾಗಬೇಕಿತ್ತು. ಏನೂ ಗೊತ್ತಾಗಿಲ್ಲ ಅವರಿಗೆ. ದೊಡ್ಡವರಂತೆ ಸುಮ್ಮನೆ ದಂಡಕ್ಕೆ. ಈಗ ನೋಡಿ ಗೆಳೆಯರೆ, ನಾನೊಬ್ಬನೇ ಇಷ್ಟು ದೂರ ಸ್ಟೇರಿಂಗ್ ಅಲ್ಲಾಡಿಸ್ಕೊಂತ ಬರಬೇಕು. ಅವರಿದ್ದರೆ ಎಷ್ಟು ಧೈರ್ಯ ಇತ್ತು ನನಗೆ. ಆದರೆ ನಮ್ಮ ಮಮ್ಮಿಯವರಿಗೆ ಬಾ ಅಂತ ಕರೆದಿದ್ನೆ, ಆದರೆ ಅವರಿಗೆ ಅಂಗಡಿ ಇದೆ ಅಂತ ಬಂದಿಲ್ಲ.
ನೋಡಿ ಗೆಳೆಯರೇ, ಇದು ಗುಡಬಳ್ಳಿ ಟೋಲ್ ಗೇಟ್. ನಮ್ಮ ಗಾಡಿಯಲ್ಲಿ ಫಾಸ್ಟ್ಯಾಗ್ ಇದೆ, ಸ್ಕ್ಯಾನ್ ಆಗುತ್ತೆ. ಫಾಸ್ಟ್ಯಾಗಿಗೆ ಸ್ಕ್ಯಾನ್ ಆಯಿತು, ಈಗ ಹೋಗೋಣ. ಇನ್ನು 16 ಕಿಲೋಮೀಟರ್ ಹೋದರೆ ಹೊನ್ನಾವರ. ನಾನು ಚಿಕ್ಕವನಿದ್ದಾಗ ನಮ್ಮಪ್ಪರನ್ನ ಭಾಳಷ್ಟು ಕಾಡಿಸ್ತಾ, ಅದು ವಸ್ತು ಬೇಕಂದರೆ ಬೇಕು ಆ ಥರ ಕಾಡಿಸ್ತಿದ್ನೆ. ಎಷ್ಟೋ ಸಲ ಕಷ್ಟವನ್ನು ನುಂಗಿ ನನ್ನ ಮುಖದಲ್ಲಿ ಸಂತೋಷವನ್ನು ತಂದಿದ್ದಾರೆ. ಅವರು ನನಗೆ ಸಂತೋಷ ಕೊಟ್ಟರು, ನಾನು ಅವರಿಗೆ ಸಂತೋಷ ಕೊಡಲೇ ಇಲ್ಲ. ಈಗ ಏನೂ ಮಾಡಲಿಕ್ಕೆ ಆಗೋದಿಲ್ಲ, ಅದೆಲ್ಲ ವಿಧಿ ಆಟ. ನನಗೆ ಹೇಗೆ ಅಪ್ಪ ಬೇಕೋ ದೇವ್ರಿಗೂ ಹಾಗೆ ಬೇಕಾಗಿತ್ತು ಅನಿಸುತ್ತೆ. ನಾವು ಹೇಗೆ ಮಾರ್ಕೆಟಿಗೆ ಹೋಗಿ ಒಳ್ಳೆಯದನ್ನು ತಗೊಂಡು ಬರ್ತೀವೋ ಹಾಗೆ ಒಳ್ಳೆಯವ್ರನ್ನ ತಗೊಂಡು ಬರ್ತಾರೆ ಆ ದೇವರು. ದೇವರು ನಮಗೆ ಅವಕಾಶ ಕೊಡ್ತಾನೆ, ಆ ಅವಕಾಶ ಸರಿಯಾಗಿ ಉಪಯೋಗಿಸಬೇಕು. ನಾವೆಲ್ಲ ಏನು ದೇವರ ಹೆಸರಲ್ಲಿ ಉಪವಾಸ, ಆ ಪೂಜೆ ಈ ಪೂಜೆ ಅಂದು ಟೈಮ್ ವೇಸ್ಟ್ ಮಾಡ್ತೀವಿ. ಆದರೆ ಇದ್ದಾಗ ಬೆಂಕಿ ಹಚ್ಚಿದ್ರು, ಇಲ್ಲದಿದ್ದಾಗ ಮೊಸಳೆ ಕಣ್ಣೀರು ಸುರಿಸುತ್ತಾರೆ. ನೋಡಿ, ಇದು ಕರ್ಕಿ. ಇಲ್ಲಿ ಶಾರದಾ ದೇವಿಯವರ ಮಂದಿರ ಇದೆ. ಇಲ್ಲೆಲ್ಲ ಸ್ನೇಹಿತರೆ ಮಳೆಗಾಲದಲ್ಲಿ ಬರಬೇಕು. ಎಷ್ಟು ಸುಂದರವಾಗಿರುತ್ತೆ ಇಲ್ಲಿನ ವಾತಾವರಣ, ಎರಡು ಕಣ್ಣುಗಳು ಸಾಲದು, ಅಷ್ಟು ಚೆನ್ನಾಗಿರುತ್ತೆ.
ಇಲ್ಲಿ 365 ದಿನದಲ್ಲೂ ಫೋಟೋ ಶೂಟ್ ಚೆನ್ನಾಗಿ ಬರುತ್ತೆ. ನೋಡಿ ಸ್ನೇಹಿತರೆ, ಎಲ್ಲರೂ ನನಗೆ ಓವರ್ಟೇಕ್ ಮಾಡ್ತಾ ಹೋಗ್ತಾ ಇದ್ದಾರೆ. ಖರೆ ನಾನು ಯಾರಿಗೂ ಓವರ್ಟೇಕ್ ಮಾಡಿಲ್ಲ. ಇರಲಿ, ನಾವು ನಿಧಾನವಾಗಿ ಹೋಗೋಣ. ಅವಸರವೇ ಅಪಘಾತಕ್ಕೆ ಕಾರಣ. ಸುರಕ್ಷಿತ ಅಂತರವಿರಲಿ. ಬಂದು ನೋಡಿ ಹೊನ್ನಾವರ ಅಂದರೆ ನಮ್ಮ ಊರು. ಇಲ್ಲಿಂದ ಲೆಫ್ಟಲ್ಲೇ ಹೋದರೆ ಗೆರ್ಸಪ್ಪ, ಅಲ್ಲಿಂದ ಮತ್ತೆ ರೈಟಲ್ಲಿ ಹೋದರೆ ನಮ್ಮ ಊರು ಹೊಸಾಡು. ಇದಕ್ಕೆ ಕ್ವಾಲಿಟಿ ಸರ್ಕಲ್ ಅನ್ನುತ್ತಾರೆ. ಇಲ್ಲಿ 6 ತಿಂಗಳ ಹಿಂದೆ ಒಂದ್ಸಲ ಬಂದಿದ್ದೆ, ಈ ಸರ್ಕಲ್ ಇರಲಿಲ್ಲ. ಈಗ ನೋಡಿ ಸರ್ಕಲ್ ಆಗಿದೆ, ಕನ್ಫ್ಯೂಸ್ ಆಗ್ತಾ ಇದೆ. ಇದೇ ಗೆರ್ಸಪ್ಪ ರೋಡ್ ಅಂತ ಕನ್ಫ್ಯೂಸ್ ಆಗ್ತಾ ಇದೆ. ಇಲ್ಲಿ ಯಾರಿಗಾದರೂ ಕೇಳೋಣ. ಈ ವಿಡಿಯೋದಲ್ಲಿ ಇಷ್ಟೇ, ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಾನು ಸಿಗುತ್ತೇನೆ. ಅಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿ.